gaanagaradi ಇದು ಜನಪದರ ಚಾವಡಿ.
ನಮಸ್ಕಾರ, ನಾನು ನಿಮ್ಮ ಕಡಬಗೆರೆ ಮುನಿರಾಜು. Doordarshan Chandana Vahini ಪ್ರಸ್ತುತಪಡಿಸುತ್ತಿರುವ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಸಂಚಿಕೆಗೆ ಹಾಡಲು ಬಂದಿರುವಂಥ ಯುವ ಗಾಯಕ ಮತ್ತು ಗಾಯಕಿ ಅವರಿಗೆ ಎಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಹಾಗೂ ಈ ಕಾರ್ಯಕ್ರಮದಲ್ಲಿ ಸಂಗೀತ ಸಹಕಾರ, ವಾದ್ಯ ಸಹಕಾರವನ್ನು ನೀಡ್ತಿರುವಂಥ ಎಲ್ಲ ಈ ಪಂಚ ವಾದ್ಯ ಸಹಕಾರ ನೀಡ್ತಿರುವಂಥ ಪಂಚ ಗೆಳೆಯರಿಗೆ ಸ್ವಾಗತ ಸುಸ್ವಾಗತ.
Thank you.
ಬನ್ನಿ, ಇವತ್ತು ಹಾಡುವಂಥ ಗಾಯಕ ಮತ್ತು ಗಾಯಕಿಯವರ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ. ಮೊದಲಿಗೆ
ನನ್ನ ಹೆಸರು ಶಶಾಂಕ್ ಕೀಲಾರ ಅಂತ, ಮಂಡ್ಯ ಜಿಲ್ಲೆಯ ಕೀಲಾರ ಗ್ರಾಮದಿಂದ ಬಂದಿರೋದು. ನನ್ನ ಸಂಗೀತ ಹವ್ಯಾಸ ಬಂದು ಮೂಲತಃ ಕೀಲಾರದಿಂದನೇ ಶುರುವಾಗಿದ್ದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂರ್ಣಶ್ರೀ. ನಾನು ಮೂಲತಃ ಬೆಂಗಳೂರು. ನಾನು ನನ್ನ ಸಂಗೀತ ಅಭ್ಯಾಸ ಶುರು ಮಾಡಿದ್ದು ನಾನು ಎರಡು ಎರಡು ವರ್ಷ ಇದ್ದಾಗ.
ಆ ಖುಷಿಯಿಂದಲೇ ಒಂದು ಹಾಡನ್ನು ಪ್ರಾರಂಭ ಮಾಡೋಣ. ಯಾವ ಹಾಡನ್ನು ಪ್ರಾರಂಭ ಮಾಡೋಣ?
ರಾಜಶ್ರೀ ವನದಲ್ಲಿ ನಾಜೂಕಿನ ಬೀದಿಲಿ ಸೊಗಸಾಗಿ ಮೆರೆದವರೇ ನಮ್ಮ ಸ್ವಾಮಿ, ನಮ್ಮ ಸ್ವಾಮಿ.
ಹಾಂ, ಯಾವ ಸ್ವಾಮಿ ಮೆರೆದ್ರು? ನಿಮ್ಮ ಸ್ವಾಮಿ ಯಾರಾದರೂ ಆಗ್ಬೋದಲ್ಲ. ಹಾಂ, ನೋಡೋಣ, ಹಾಡಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ. ರಾಜೇಶ್ರೀ ವನದಾಗೆ ನಾಜೂಕಿನ ಬೀದಿಯಾಗೆ ಸೊಗಸಾಗಿ ಮೆರೆದೋರೆ ನಮ್ಮ ಸ್ವಾಮಿ. ಕೇಳೋಣ, ಹಾಡೋಣ.
ಖಂಡಿತ. ರಾಜೇಶ್ರೀವನದಲ್ಲಿ ನಾಜೋಕಿನ ಬೀದಿಲಿ ಸೊಗಸಾಗಿ ಮೇರೆದವನೇ ನಮ್ಮ ಸ್ವಾಮಿ, ರಂಗಾಗಿ ಮೇರೆದವನೇ ನಮ್ಮ ಸ್ವಾಮಿ. ರಾಜೇಶ್ರೀವನದಲ್ಲಿ ನಾಜೋಕಿನ ಬೀದಿಲಿ ಸೊಗಸಾಗಿ ಮೇರೆದವರೇ ನಮ್ಮ ಸ್ವಾಮಿ, ರಂಗಾಗಿ ಮೇರೆದವರೇ ನಮ್ಮ ಸ್ವಾಮಿ.
ಎಂಟೆಂಟು ದಿನಕ್ಕೂ ಬಂತಮ್ಮ ಶನಿವಾರ, ಎಂಟೆಂಟು ದಿನಕ್ಕೂ ಬಂತಮ್ಮ ಶನಿವಾರ, ಎಂಟೆಮ್ಮೆ ಕರೆದ ನೊರೆ ಹಾಲು, ಎಂಟೆಮ್ಮೆ ಕರೆದ ನೊರೆ ಹಾಲು ಭೈರುವ, ಎಂಟೆಮ್ಮೆ ಕರೆದ ನೊರೆ ಹಾಲು ಭೈರುವ, ಹುಟ್ಟಿದ ದಿವಸಕ್ಕೆ ಹೆಡೆಯಾದೋ, ಹುಟ್ಟಿದ ದಿವಸಕ್ಕೆ ಎಡೆಯಾದೋ. ರಾಜೇಶ್ರೀವನದಲ್ಲಿ ನಾಜೋಕಿನ ಬೀದಿಲಿ ಸೊಗಸಾಗಿ ಮೇರೆದವನೇ ನಮ್ಮ ಸ್ವಾಮಿ, ರಂಗಾಗಿ ಮೇರೆದವನೇ ನಮ್ಮ ಸ್ವಾಮಿ. ತೊಂಬತ್ತು ಕಂಬಕು ತೊಂಬತ್ತು ದೀವಿಗೆ, ತೊಂಬತ್ತು ಕಂಬಕು ತೊಂಬತ್ತು ದೀವಿಗೆ, ಕಂಬವನ್ಯಾರೋ ಕಡೆದೋರು, ಕಂಬವನ್ಯಾರೋ ಕಡೆದೋರು ಭೈರುವ, ಕಂಬವನ್ಯಾರೋ ಕಡೆದೋರು ಭೈರುವ. ಸ್ವಾಮಿ ನಿನ್ಯಾರೋ ಹಡೆದೋರು, ಸ್ವಾಮಿ ನಿನ್ಯಾರೋ ಹಡೆದೋರು. ರಾಜೇಶ್ರೀವನದಲ್ಲಿ ನಾಜೋಕಿನ ಬೀದಿಲಿ ಸೊಗಸಾಗಿ ಮೇರೆದವನೇ ನಮ್ಮ ಸ್ವಾಮಿ, ರಂಗಾಗಿ ಮೇರೆದವನೇ ನಮ್ಮ ಸ್ವಾಮಿ. ಬೆಟ್ಟ ಕತ್ತೂತ ಮುತ್ತಿನ ಚೆಂಡಾಡುತ್ತ, ಬೆಟ್ಟ ಕತ್ತೂತ ಮುತ್ತಿನ ಚೆಂಡಾಡುತ್ತ, ಅಪರಂಜಿ ಮಂಡೆ ಕೆದರೂತ, ಅಪರಂಜಿ ಮಂಡೆ ಕೆದರೂತ ಭೈರುವ, ಅಪರಂಜಿ ಮಂಡೆ ಕೆದರೂತ ಭೈರುವ, ತಿರುಗಿ ನೋಡ್ಯಾವೇ ಪರುಸೆಯ, ತಿರುಗಿ ನೋಡ್ಯಾವೇ ಪರುಸೆಯ.
ರಾಜೇಶ್ರೀವನದಲ್ಲಿ ನಾಜೋಕಿನ ಬೀದಿಲಿ ಸೊಗಸಾಗಿ ಮೇರೆದವನೇ ನಮ್ಮ ಸ್ವಾಮಿ, ರಂಗಾಗಿ ಮೇರೆದವನೇ ನಮ್ಮ ಸ್ವಾಮಿ. ರಾಜೇಶ್ರೀವನದಲ್ಲಿ ನಾಜೋಕಿನ ಬೀದಿಲಿ ಸೊಗಸಾಗಿ ಮೇರೆದವನೇ ನಮ್ಮ ಸ್ವಾಮಿ, ರಂಗಾಗಿ ಮೇರೆದವನೇ ನಮ್ಮ ಸ್ವಾಮಿ, ಸೊಗಸಾಗಿ ಮೇರೆದವನೇ ನಮ್ಮ ಸ್ವಾಮಿ, ರಂಗಾಗಿ ಮೇರೆದವನೇ ನಮ್ಮ ಸ್ವಾಮಿ.
ನಾನು ಚಿಕ್ಕ ಹುಡುಗ ಆಗಿದ್ದಾಗ ಈ ಹಾಡನ್ನು ಅಭ್ಯಾಸ ಮಾಡ್ತಿದ್ದೆ. ರಾಜೇಶ್ರೀವನದಾಗೆ ನಾಜೂಕಿನ ಬೀದಿಯಾಗೆ ಸೊಗಸಾಗಿ ಮೆರೆದವ್ರೆ ನಮ್ಮ ಸ್ವಾಮಿ ಅಂತ ಹಾಡನ್ನು ಅಭ್ಯಾಸ ಮಾಡ್ತಿದ್ದು. ಒಂದು ಸರಿ ನಮ್ಮ ಹೊಲದಲ್ಲಿ, ರಾಗಿ ಹೊಲದಲ್ಲಿ ಮಲಗಿದ್ದ ಸ್ವಾಮಿ, ಆ ಸ್ವಾಮಿ ಮಲಗಿದ್ದ ಆ ಸ್ವಾಮಿ ಮಲಗಿದ್ದ ನಾನು ಎದ್ರಕೊಂಡು ಮನೆಗೆ ಓಡ್ ಬಂದೆ.
ಅಯ್ಯಯ್ಯೋ,
ಮನೆಗೆ ಬಂದು ನಮ್ಮಪ್ಪ ಕೇಳ್ತಾಯಿದ್ರು, ಯಾಕೋ ಅಲ್ಲಿ ಕೆಲಸ ಮಾಡೋದು ಬಿಟ್ಬಿಟ್ಟು ಮನೆ ತಾವು ಬಂದಿದ್ದೀಯಾ ಅಂತ.
ಹಾ,
ನಾನು ಅವ್ರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು ಹೆಂಗೆ ಗೊತ್ತಾ? ರಾಗ್ ನಮ್ಮ ದೊಡ್ಡ ಹೊಲದಾಗೆ ರಾಗಿಯ ಹೊಲದಾಗೆ ಸೊಲಗ ಸೊಗಸಾಗಿ ಮಲಗವ್ರೆ ದೊಡ್ಡ ಸ್ವಾಮಿ ಅಂತ. ಆ ಅಯ್ಯೋ, ನಮ್ದು ಅದೊಂದು ಕತೆ ಹೆಂಗೆ ಅಂದರೆ, ಏನು ಗೊತ್ತು, ಎಷ್ಟು ಬೆಳಗ್ಗೆ ಎದ್ದರೆ ಹಾವುಗಳು.
ಸದ್ಯ ದೊಡ್ಡ ಸ್ವಾಮಿಗಳೇನು ಮಾಡ್ಲಿಲ್ಲಲ್ಲ.
ನಾವೆಲ್ಲ ಏನು ಮಾಡಿವೋ ಗೊತ್ತಾ, ಈ ಸುತ್ತಲೂ ಕ ಮರಗಳೆಲ್ಲ ಇರ್ತಿದ್ವಲ್ಲ, ಆ ಮರಗಳನ್ನೆಲ್ಲ ಹಾಕ್ಕೊಂಡು ಬರೀವು.
ಅಯ್ಯಯ್ಯಪ್ಪ.
ಆ ಮರಗಳಿದ್ರೆ ಹಾವುಗಳು ಬರ್ತಿರಲಿಲ್ಲ. ಅಂದರೆ ಅಡ್ಡ ಇದ್ದೇನೋ ಮಲಗಿದೆ ಬೇರೆದು ಅಂತ ಹೇಳಿ.
ಹಾ, ಹೌದೌದು.
ವ್ಯವಸಾಯದಾರರ ಕೆಲಸನೇ ಅಷ್ಟು ಕಣ್ರಿ, ಅಷ್ಟು ಸುಲಭ ಇಲ್ಲ. ನಾವು ಅಂದ್ಕೊಂಡಿದ್ದೀವಿ, ನಾವು ತಿಂತಾ ಇದ್ದೀವಲ್ಲ ಅನ್ನ, ನಾವು ತಿನ್ನೋ ಅನ್ನಕ್ಕೆ ನಾವು ದುಡ್ಡು ಕೊಡ್ಬೋದು, ಆದರೆ ಆ ರೈತನ ಶ್ರಮ ಇದೆಯಲ್ಲ, ಇದೊಂದು ಕತೆ ಅಷ್ಟೇ. ರಾತ್ರಿ ಹೊತ್ತು ನೀರು ಕಟ್ಟಬೇಕಾಗತ್ತೆ ಕೆಲವು ಸರಿ, ಕೆ ಚಾನಲಲ್ಲಿ ನೀರು ಬಂದಾಗ ಆ ರೈತನ ಬದುಕು ಅಷ್ಟು ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಇವೆಲ್ಲ ಹಾಡುಗಳನ್ನ ಹಾಡ್ಕೊಂಡು ಏನು ತಮಾಷೆಯಾಗಿ ತಗೊಂಡ್ರು. ಆಮೇಲೆ ಕೇಳಿದ್ರು, ಯಾಕೋ ಇದನ್ನು ಆಡ್ತಿದ್ಯಾ, ಯಾಕೋ ಇದನ್ನು ಆಡ್ತಿದ್ಯಾ ಅಂದರೆ, ಅಪ್ಪ ಅಲ್ಲಿ ಸೊಗಸಾಗಿ ಮಲಗವ್ರೆ ನಮ್ಮ ಸ್ವಾಮಿ ಅಂದೆ. ಯಾವ ಸ್ವಾಮಿನೋ? ಅದೇ ನಮ್ಮ ಮುನಿಯಪ್ಪ ಸ್ವಾಮಿಯವ್ರು ಮಲಗವ್ರೆ ಅಂತ. ಅದೆಲ್ಲ ನೆನಪಾಯ್ತು ನನಗೆ. ಒಳ್ಳೆ ಹಾಡನ್ನು ನೆನಪಿಸಿದ್ರಿ, ಒಳ್ಳೆ ಹಾಡನ್ನು ಹಾಡಿದ್ರಿ.
Thank you sir.
ನಿಮಗೆ ಒಳ್ಳೆಯದಾಗಲಿ. ಇನ್ನಷ್ಟು ಜನಪದ ಹಾಡುಗಳನ್ನು ನಿಮ್ಮ ಧ್ವನಿನಲ್ಲಿ ಕೇಳೋ ಥರ ಖಂಡಿತವಾಗ್ಲೂ ಅವಕಾಶ ಆಗಲಿ. ಈಗ ಮತ್ತೊಂದು ಗೀತೆ, ಪೂರ್ಣಶ್ರೀ.
ಮುಂದಿನ ಹಾಡು ಎಂಥ ಮೋಜಿನ ಕುದುರೆ.
ಎಂಥ ಮೋಜಿನ ಕುದುರೆ, ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೇರಿ.
ತಿರುಗೋದು ಹನ್ನೊಂದು ಫೇರಿ. ಆ
ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ. ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ. ಅಚ್ಚನ್ನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು. ಅಚ್ಚನ್ನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು. ಸಂಸ್ಕಾರ ಕಮಚಿಲೆ ಹೊಡೆಯಲಿಬೇಕು, ಸಂಸ್ಕಾರ ಕಮಚಿಲೆ ಹೊಡೆಯಲಿಬೇಕು. ಅಚ್ಚುತ್ತ ಮೆಚ್ಚುವಂತ ಮೈ ತಿಕ್ಕಬೇಕು. ಎಂಥ ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ. ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ. ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾಣಿ, ತಿನ್ನ ಮಾಲ ತಿರುಗಾತೈತಿ ಮೇಗಲ ಓಣಿ. ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾಣಿ, ತಿನ್ನ ಮಾಲ ತಿರುಗಾತೈತಿ ಮೇಗಲ ಓಣಿ. ಕಾದರ ಲಿಂಗು ಹಾಡಿದ ವಾಣಿ, ಕಾದರ ಲಿಂಗು ಹಾಡಿದ ವಾಣಿ, ಸೋಸಿ ನೋಡಿಕೋ ಹಾಕಿದ ಗೋಣಿ. ಎಂತ ಆಹ ಎಂತ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ. ಎಂತ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ.
ಪಾಂಡವರ ಮನಿಯೊಳಗ ಪಾಗದ ಗೀತೋ, ಪಾಗದ ಗೂಟವ ಜಾಡಿಸಿ ಕಿತ್ತು. ಪಾಂಡವರ ಮನಿಯೊಳಗ ಪಾಗದ ಗೀತೋ, ಪಾಗದ ಗೂಟವ ಜಾಡಿಸಿ ಕಿತ್ತು. ಹೋಗುವಾಗ ಶಿಶುನಾಳ ಓಡಾಡಿ ಬಂತು, ಹೋಗುವಾಗ ಶಿಶುನಾಳ ಓಡಾಡಿ ಬಂತು. ಗೋವಿಂದ ಗುರುವೇ ತಾನಾಗೆತ್ತು. ಎಂತ ಆಹಾ ಎಂಥ ಮೋಜಿನ ಕುದುರಿ, ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ. ಎಂಥ ಮೋಜಿನ ಕುದುರಿ, ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ. ಎಂಥ ಮೋಜಿನ ಕುದುರಿ, ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೆರಿ, ತಿರುಗುವುದು ಹನ್ನೊಂದು ಫೆರಿ, ತಿರುಗುವುದು ಹನ್ನೊಂದು ಫೆರಿ.
ಶಿಶುನಾಳ ಶರೀಫ್ ಅಜ್ಜರ ಗೀತೆಗಳೇ ಹೇಗೆ, ಅವು ಕೂಡ ಅನುಭವ ಗೀತೆಗಳು. ಜನಪದಕ್ಕೆ ಭಾವಗೀತೆಗಳು ಒಂದು ಕಡೆ ಆದರೆ ಇದು ಅನುಭವ ಗೀತೆಗಳು, ತತ್ವಪದಗಳು ಕೂಡ ಶಿಶುನಾಳ ಶರೀಫರ ಪದಗಳು ಸೇರಿಕೊಂಡು ಜನಪದವೇ ಆಗ್ಬಿಟ್ಟಿದ್ದಾವೆ. ಹಾಗಾಗಿ ಇದೊಂದು ಪ್ರಕಾರ ಅಲ್ವಾ, ಹನ್ನೊಂದು ಕೇರಿ ತಿರುಗುವುದು ಹನ್ನೊಂದು ಕೇರಿ ಅಲ್ವಾ.
ಹೌದು ಸರ್.
ಈಗ
ಈಗ ಒಂದು ಡುಯೆಟ್ ಸಾಂಗ್ ಆಡ್ತೀವಿ ಸರ್.
ಓ ಜನಪದದಲ್ಲಿ ಯಾವ ಹಾಡು?
ಅರ್ಜುನ ಜೋಗಿ ಕುರಿತಾದಂತಹ ಒಂದು.
ಹಾಂ, ಅರ್ಜುನ ಜೋಗಿ ಬಗ್ಗೆ ಹೇಳಲೇಬೇಕಲ್ವಾ. ನಾನು ಮೊದಲೇ ಹೇಳಿದೆ, ಯಾರು ಹಾಡಿದ್ರು ಅವ್ರದ್ದಲ್ಲ ಜನಪದ, ಯಾರ್ದು ಅಲ್ಲ, ನಂದಲ್ಲ, ನಿಮ್ಮದಲ್ಲ, ಎಲ್ಲರದು.
ಹೌದು ಸರ್, ಹೌದು ಸರ್,
ಈಗ ನಿಮ್ಮದು ಮಾಡ್ಕೊಳ್ಳಿ ಈ ಹಾಡನ್ನು ಅಲ್ವಾ.
ಹೌದು ಸರ್,
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಸನ್ಯಾಸಿ ಮಾಡಬಹುದೇ ಅಂತ ಹೇಳಿ ಒಂದು ಹಾಡು.
ಹೌದು.
ಇದರ ಬಗ್ಗೆ ಒಂದು ವಿವರಣೆಯನ್ನು ನಾನು ಹಾಡಿನ ನಂತರ ಕೊಡ್ತೇನೆ.
ಹಾಂ, ಓಕೆ ಸರ್, ಖಂಡಿತ.
ಮೊದಲು ನೀವು ಹಾಡನ್ನು ಹಾಡಿ.
ಅಂದ ಸಿರಿ ಗಂಧದೊನವೇ, ಪರಿಮಳದ ಕೆಂದವರೇ ಗುಣದವನವೇ, ಪರಿಮಳದ ಕೆಂದವರೇ ಗುಣದವಲವೇ, ಕೆಂದವರೇ ಗುಣದಂಥ ವೀರಾರ್ಜುನ ರಾಯ, ನಿಂದೊಂದು ರಾಗನಲಿಯೋ, ಓ ನಿಂದೊಂದು ರಾಗನಲಿಯೋ. ಅಂದ ಸಿರಿ ಗಂಧವನವೇ, ಪರಿಮಳದ ಕೆಂದವರೇ ಗುಣದವನವೇ, ಪರಿಮಳದ ಕೆಂದವರೇ ಗುಣದವನವೇ, ಕೆಂದವರೇ ಗುಣದಂಥ ವೀರಾರ್ಜುನ ರಾಯ, ನಿಂದೊಂದು ರಾಗನಲಿಯೋ, ಓ ನಿಂದೊಂದು ರಾಗನಲಿಯೋ. ಇಂದ್ರನ ಚಂದ್ರನಿವನೋ, ಜೋಗಯ್ಯ ಚಂದ ಮುಕುಂದನಿವನೋ, ಜೋಗಯ್ಯ ಚಂದ ಮುಕುಂದನಿವನೋ, ಇಂಥ ಚೆಂದುಳ್ಳ ಅಂದುಳ್ಳ ಮರಿಜೋಗಿ ನಾವೆಲ್ಲೂ ನೋಡಲಿಲ್ಲ, ಆ ನಾವೆಲ್ಲೂ ನೋಡಲಿಲ್ಲ. ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಹೆತ್ತಂತ ತಾಯವ್ವ ಇಂಥ ಸುಂದರನ ಮರೆತ್ಯಾಗೆ ಇರುವಳಮ್ಮ, ಆ ಮರೆತ್ಯಾಗೆ ಇರುವಳಮ್ಮ. ಅಂದ ಸಿರಿ ಗಂಧವನವೇ ಪರಿಮಳದ ಕೆಂದವರೇ ಗುಣದವನವೇ, ಪರಿಮಳದ ಕೆಂದವರೇ ಗುಣದವನವೇ. ಆಡಿದರೆ ಅರಗಿಣಿಯೋ ಜೋಗಯ್ಯ ನಲಿದಾರೆ ನವಿಲು ಮರಿಯೋ, ಜೋಗಯ್ಯ ನಲಿದಾರೆ ನವಿಲು ಮರಿಯೋ. ಆಡಿದರೆ ಅರಗಿಣಿ ನಲಿದಾರೆ ನವಿಲು ಮರಿ, ಕೂಗಿದರೆ ಕೋಗಿಲೆ ಮರಿಯೋ, ಓ ಕೂಗಿದರೆ ಕೋಗಿಲೆ ಮರಿಯೋ. ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ? ರಾಘವ ಚಂದ ನೋಡೆ ಜೋಗೈನ ರೂಪುಗಳ ನೋಡಿರಮ್ಮ, ಜೋಗೈನ ರೂಪುಗಳ ನೋಡಿರಮ್ಮ. ಎಷ್ಟೊತ್ತು ಕೇಳಿದರು ಮನ್ಸಿಗೆ ಸಂತೋಷ, ಮನ್ಸಿಗೆ ಸಂತೋಷ ಉಂಟೋ, ಓ ಮನ್ಸಿಗೆ ಸಂತೋಷ ಉಂಟೋ. ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಹೆತ್ತಂತ ತಾಯವ್ವ ಇಂಥ ಸುಂದರನ ಮರತ್ಯಾಗೆ ಇರುವಳಮ್ಮ, ಆ ಮರತ್ಯಾಗೆ ಇರುವಳಮ್ಮ. ಅಂದ ಸಿರಿ ಗಂಧವನವೇ ಪರಿಮಳದ ಕೆಂದವರೇ ಗುಣದವನವೇ, ಪರಿಮಳದ ಕೆಂದವರೇ ಗುಣದವನವೇ. ಎಂದವರೇ ಗುಣದಂತ ವೀರಾರ್ಜುನ ರಾಯ ನಿಂದೊಂದು ರಾಗನಲಿಯೋ, ಓ ನಿಂದೊಂದು ರಾಗನಲಿಯೋ, ಓ ನಿಂದೊಂದು ರಾಗನಲಿಯೋ, ಓ ನಿಂದೊಂದು ರಾಗನಲಿಯೋ.
ಹಾಡಿದರೆ ಅರಗಿಣಿಯೋ ಜೋಗಯ್ಯ, ನಲಿದರೆ ನವಿಲು ಮರಿಯೋ ಜೋಗಯ್ಯ, ನಲಿದರೆ ನವಿಲು ಮರಿಯೋ. ಆಡಿದರೆ ಅರಗಿಣಿ ನಲಿದರೆ ನವಿಲು ಮರಿ, ಕೂಗಿದರೆ ಕೋಗಿಲೆ ಮರಿಯೋ, ಕೂಗಿದರೆ ಕೋಗಿಲೆ ಮರಿಯೋ. ಅಂದ ಸಿರಿಗಂಧ ದೊನವೇ, ಪರಿಮಳದ ಕೆಂದವರೆ ಗುಣದವನವೇ, ಪರಿಮಳದ ಕೆಂದವರೆ ಗುಣದವನವೇ, ಗುಣದಂತ ವೀರ ಅರ್ಜುನ ರಾಯ, ನಿಂದೊಂದು ರಾಗನಲಿಯೋ, ನಿಂದೊಂದು ರಾಗನಲಿಯೋ. ಈ ಹಾಡನ್ನು ಹಾಡ್ತಿದ್ರೆ ಮತ್ತೆ ನಾನೇ ಹಾಡಬೇಕು ಅನ್ನಿಸ್ತಾ ಇತ್ತು. ಯಾಕೆ ಗೊತ್ತಾ, ಇದು ಅರ್ಜುನ ಜೋಗಿ ಹಾಡು. ಈಗೆಲ್ಲ ನಾವು ಯೂಟ್ಯೂಬ್ಗಳಲ್ಲಿ ಅಲ್ಲಿ ಎಲ್ಲ ಎಲ್ಲ ಡ್ಯಾನ್ಸ್ ಮಾಡಿ ಸೂಪರ್ ಹಿಟ್ ಆಯಿತು ಅಂತ ಹೇಳಿ. ಆದರೆ ಯುವ ಜನತೆ ಇದರ ಹಿನ್ನೆಲೆ ನಾವು ಒಂಚೂರು ಅರ್ಥ ಮಾಡ್ಕೋಬೇಕು. ಎಲ್ಲಿಂದ ಹುಟ್ಟು ಬಂತು ಈ ಹಾಡು, ಹೇಗೆ ಹುಟ್ಟು ಬಂತು? ಅರ್ಜುನ ಗೊತ್ತು, ಮಹಾಭಾರತದ ಅರ್ಜುನ ಗೊತ್ತು. ಅರ್ಜುನ ಜೋಗಿ ಹಾಡಿದು. ಶಿವ ಒಂದ್ಸರಿ ಅರ್ಜುನನ ಜೊತೆ ಯುದ್ಧ ಮಾಡ್ತಾನೆ. ಯಾಕೆ ಅಂದರೆ ಪಾರ್ವತಿ ಕೇಳ್ತಾಳೆ, ಏನ್ರಿ ಅರ್ಜುನ ಯಾರಿಗೂ ಬೆನ್ನು ತೋರ್ಸೋದೇ ಇಲ್ವಂತಲ್ಲ, ಅವ್ನು ಬೆನ್ನು ನೋಡೋಕ್ಕೆ ಆಗಲ್ವಂತಲ್ಲ ಅಂತಂದರೆ ಅವನು ಅಷ್ಟು ಪರಾಕ್ರಮಿ, ಅವನ್ನ ಯಾರು ಸೋಲ್ಸೋಕ್ಕಾಗಲ್ಲ ಅಂತ. ಆದರೆ ನಾನು ಅವನ ಬೆನ್ನು ತೋರಿಸ್ತೀನಿ ಅಂತ ಹೇಳಿ ಸಾಕ್ಷಾತ್ ಶಿವನೇ ಅರ್ಜುನನ ಜೊತೆ ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿ ಮಲ್ಲ ಯುದ್ಧ ಮಾಡಿ ಶಿವ ಭೂಮಿ ಮೇಲೆ ಮಲ್ಕೊಳ್ತಾನೆ, ಅರ್ಜುನನ ಮೇಲಾಕೋತಾನೆ. ಮೇಲಾಕೊಂಡು ಶಿವನೇ ಸೋತು ಕೈಲಾಸದಲ್ಲಿರೋ ಪಾರ್ವತಿಗೆ ತೋರಿಸ್ತಾನೆ, ನೋಡು ಈಗ ಅರ್ಜುನನ ಬೆನ್ನು ಅಂತ ಹೇಳಿ. ಅಂಥ ಅರ್ಜುನ ಹೆಂಡತಿ ಜೊತೆ ಪಗಡಿನಲ್ಲಿ ಸೋತು ಬಿಡ್ತಾನೆ.
ಓಹೋ
ಪಗಡೆಯಲ್ಲಿ ಏನು ಗೊತ್ತಾ ಪಂಥ, ನೀನು ಸನ್ಯಾಸಿಯಾಗಿ ಹೋಗ್ಬೇಕು ಅಂತ.
ಓ
ಆ ಅರ್ಜುನ ಅಂಥ ಮನ್ಮಥ, ಅಂಥ ವೀರ ಸನ್ಯಾಸಿಯಾಗಿ ರಸ್ತೆ ರಸ್ತೆನಲ್ಲಿ ಬರ್ಬೇಕಾದ್ರೆ ಆ ಹೆಣ್ಮಕ್ಳು ನೋಡಿದವರು ಇವನ ನೋಡಿ, ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ. ಆಹಾ, ಎಂಥ ಚಂದುಳ್ಳ ಚೆಲುವ ಇವನು. ಹಾಡಿದ್ರೆ ಅರ್ಗಿಣಿ, ನೋಡಿದ್ರೆ ನಡೆದ್ರೆ ನವಿಲು ಮರಿ, ಕೂಗಿದ್ರೆ ಕೋಗಿಲೆ ಮರಿ ಇದ್ದಂಗೆ ಅವನೇ. ಯಾರಪ್ಪ ಇವು ಪಡೆದಂಥ ತಾಯವ ಇಂಥವನ್ನ ಅನ್ಯಾಯವಾಗಿ ಸನ್ಯಾಸಿ ಮಾಡಿಬಿಟ್ಟವರಲ್ಲ, ನಾನಾದರೂ ಮದುವೆ ಆಗ್ಬಾರ್ದಾಗಿತ್ತ ಇವನ್ನ, ನಾನಾದರೂ ಮದುವೆ ಆಗ್ಬಾರ್ದಾಗಿತ್ತ ಅಂತೇಳಿ. ಎಷ್ಟು ಚೆನ್ನಾಗಿದೆ ಅಲ್ಲ ಕತೆ. ಧನ್ಯವಾದಗಳು ಈ ಇಂಥ ಹಾಡನ್ನು ಕೇಳಿದ್ಕೆ. ಇದು ಜನಪದದ ವೈಶಿಷ್ಟ್ಯ, ಜನಪದ ಹಾಡುಗಳು ನಮ್ಮೆಲ್ಲರದದು ಅಲ್ವಾ. ಹಾಗಾಗಿ ಈ ಇಂಥ ಹಾಡುಗಳನ್ನ ಕೇಳೋಕ್ಕೆ ಒಂದು ಅವಕಾಶ ಸಿಕ್ಕಿದಂಥ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ತಾವು ಬಂದು ಈ ಹಾಡನ್ನು ಪ್ರಸ್ತುತಪಡಿಸಿದ್ರಿ. ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು. ಮತ್ತೊಂದು ಸುಮಧುರವಾದ ಗೀತೆಯನ್ನು ಹಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಯಾವುದಮ್ಮ?
ಬಂಗಾರ ಬಂಗಾರ ಎತ್ತಕ.
ಹಾಂ, ಓಕೆ.
ಬಂಗಾರ ಯಾತಕ ಮೈ ಮ್ಯಾಲ ನಮ್ಗ ಜೀವನ ಮಾಡಲು ಜಗದಾಗ. ಬಂಗಾರ ಯಾತಕ ಮೈ ಮ್ಯಾಲ ನಮ್ಗ ಜೀವನ ಮಾಡಲು ಜಗದಾಗ. ಬಂಗಾರವೆಂಬುದು ಸ್ಥಿರವಲ್ಲ, ನಾವು ಅದಕ್ಕಾಗಿ ಚಿಂತಿಸಿ ಫಲವಿಲ್ಲ. ಬಂಗಾರವೆಂಬುದು ಸ್ಥಿರವಲ್ಲ, ನಾವು ಅದಕ್ಕಾಗಿ ಚಿಂತಿಸಿ ಫಲವಿಲ್ಲ. ಬಂಗಾರ ಯಾತಕ ಮೈ ಮ್ಯಾಲ ನಮ್ಗ ಜೀವನ ಮಾಡಲು ಜಗದಾಗ. ನಾವೆಲ್ಲ ಇರುವುದು ಮೂರೇ ದಿನ, ಹೇಳ ನಮಗ್ಯಾಕ ಇಲ್ಲದ ಮರುಳುತನ. ನಾವೆಲ್ಲ ಇರುವುದು ಮೂರೇ ದಿನ, ಹೇಳ ನಮಗ್ಯಾಕ ಇಲ್ಲದ ಮರುಳುತನ. ಇರುವಾಗ ಜನರಿಗೆ ಬೇಕಾಗಿ, ಇರುವಾಗ ಜನರಿಗೆ ಬೇಕಾಗಿ ನಾವು ಇರಬೇಕು ಗಿಡದ ನೆರಳಾಗಿ, ನಾವು ಇರಬೇಕು ಗಿಡದ ನೆರಳಾಗಿ. ಬಂಗಾರ ಯಾತಕ ಮೈ ಮ್ಯಾಲ ನಮ್ಗ ಜೀವನ ಮಾಡಲು ಜಗದಾಗ. ಸತ್ಯಕ್ಕೆ ಎಂದಿಗೂ ಸಾವಿಲ್ಲ, ಹೇಳ ಮತ್ತೊಂದು ಮಾತಿಗೂ ಬೆಲೆಯಿಲ್ಲ. ಸತ್ಯಕ್ಕೆ ಎಂದಿಗೂ ಸಾವಿಲ್ಲ, ಹೇಳ ಮತ್ತೊಂದು ಮಾತಿಗೂ ಬೆಲೆಯಿಲ್ಲ. ಇರುವಾಗ ಮರೆತರೆ ನಾವೆಲ್ಲ, ಇರುವಾಗ ಮರೆತರೆ ನಾವೆಲ್ಲ, ನೋಡ ಮ್ಯಾಲಿಂದ ಇಳಿವುದು ಕೈಲಾಸ, ನೋಡ ಮ್ಯಾಲಿಂದ ಇಳಿವುದು ಕೈಲಾಸ. ಬಂಗಾರ ಯಾತಕ ಮೈ ಮ್ಯಾಲ ನಮ್ಗ ಜೀವನ ಮಾಡಲು ಜಗದಾಗ. ಬಂಗಾರವೆಂಬುದು ಸ್ಥಿರವಲ್ಲ, ನಾವು ಅದಕ್ಕಾಗಿ ಚಿಂತಿಸಿ ಫಲವಿಲ್ಲ. ಬಂಗಾರವೆಂಬುದು ಸ್ಥಿರವಲ್ಲ, ನಾವು ಅದಕ್ಕಾಗಿ ಚಿಂತಿಸಿ ಫಲವಿಲ್ಲ. ಆ
ಎಂಥ ಅರ್ಥಗರ್ಭಿತವಾದ ಹಾಡುಗಳನ್ನು ನಮ್ಮ gaanagaradi ಜನಪದರ ಚಾವಡಿ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ನಮಗೊಂದು ಹೆಮ್ಮೆ ಇದೆ ಅಲ್ವಾ? ಆದ್ದರಿಂದ ದೂರದರ್ಶನ Chandana Vahini ಪ್ರಸ್ತುತಪಡಿಸ್ತಿರುವಂಥ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ಬಂದು ಜನಪದ ಹಾಡುಗಳನ್ನು ನಮಗೆ ಉಣಬಡಿಸಿ ಸಂತೋಷಪಡಿಸಿದಂಥ ಶಶಾಂಕ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಶಶಾಂಕ್.
ಧನ್ಯವಾದಗಳು. ನಿಮಗೂ ಧನ್ಯವಾದಗಳು ಸರ್.
ಪೂರ್ಣಶ್ರೀ, ಪೂರ್ಣಚಂದ್ರನ ಥರ ಹೊಳಿತಾ ಇದೆಯಾ ಕಂದ, ನೀನು ಚೆನ್ನಾಗಿ ಹಾಡು, ಇನ್ನೂ ಒಳ್ಳೆಯ ವೇದಿಕೆಗಳು ನಿನಗೆ ಸಿಗಲಿ, ನಿನ್ನ ಭವಿಷ್ಯ ಉಜ್ವಲವಾಗಿರಲಿ. ಜನಪದ ಹಾಡುಗಳನ್ನು ಹೆಚ್ಚು ಹೆಚ್ಚು ಹಾಡುವಂಥ ಅಭ್ಯಾಸ ಮಾಡಿದ್ರೆ ಇನ್ನೂ ಹೆಚ್ಚು ಹಾಡುಗಳನ್ನು ಈ ನಾಡಿಗೆ ನೀನೊಬ್ಬ ಒಳ್ಳೆಯ ಗಾಯಕಿಯಾಗಿ ಖಂಡಿತವಾಗ್ಲೂ ರೂಪುಕೊಳ್ತಿದ್ಯಾ, ರೂಪುಕೊಂಡಿದೀಯಾ, ರೂಪುಕೊಳ್ತಿರ್ತೀಯ. ನಿನಗೆ ಎಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಿನಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಧನ್ಯವಾದ.
ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಇಂಪಾದ ಹಾಡುಗಳಿಗೆ ಅಷ್ಟೇ ಅದ್ಭುತವಾಗಿ ವಾದ್ಯ ಸಹಕಾರ ಕೊಟ್ಟಂಥ ನನ್ನೆಲ್ಲ ಈ ವಾದ್ಯವೃಂದದ ಗೆಳೆಯರಿಗೆ ಅನಂತ ಅನಂತ ಧನ್ಯವಾದಗಳು. ಇದು ದೂರದರ್ಶನ Chandana Vahini ಪ್ರಸ್ತುತಪಡಿಸಿರುವಂಥ gaanagaradi ಇದು ಜನಪದರ ಚಾವಡಿ. ನೋಡಿಯಲು ನೋಡಲು ಮರೆಯದಿರಿ. ಮತ್ತೆ ನಿಮ್ಮೊಂದೇ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ವಿರಾಮ. ನಮಸ್ಕಾರ.